ನಾನು ಪ್ರತಿದಿನ hooponopono ಪ್ರಾಕ್ಟೀಸ್ ಮಾಡ್ತೀನಿ. ನನ್ನ ಕನಸು ಪೂರ್ತಿ ಆಗುತ್ತೋ ಇಲ್ಲವೋ ಅಂತ ನಾನು ತಿಳಿಯುವುದು ಹೇಗೆ? ಈ ನಂಬರ್ಗಳು ನನ್ನ ಕಣ್ಣಿಗೆ ಮತ್ತೆ ಮತ್ತೆ ಕಾಣುತ್ತೆ. ಏನಿದರ ಮರ್ಮ, ಏನಿದರ ಅರ್ಥ? ಜಾಬ್ಗೆ ಅಪ್ಲೈ ಮಾಡಿದ ತಕ್ಷಣ ಇಂಟರ್ವ್ಯೂಗೆ ಕಾಲ್ ಬಂತು, ಅಪಾಯಿಂಟ್ಮೆಂಟ್ ಲೆಟ್ರೂ ಬಂತು. ಇದು ಒಂದು ಚಮತ್ಕಾರನೇ ಸರಿ. ನಾನು ಮ್ಯಾರಥಾನ್ಗೆ ಓಡಬೇಕೆಂದು ವಿಚಾರ ಮಾಡಿದರೆ ನೈಕ್ ಶೂಸ್ ಆ್ಯಡ್ ಬರಕ್ಕೆ ಶುರು ಆಯಿತು. ಮನೆ ಹತ್ತಿರ ಒಂದು ಶೂ ಅಂಗಡಿ ಓಪನ್ನೂ ಆಯಿತು. ನನಗೆ ಬರುವ ಕನಸುಗಳ ಅರ್ಥ ಏನು? ಬೆಟ್ಟನಿಂದ ಕೆಳಗೆ ಬಿದ್ದ ಕನಸು, ರಸ್ತೆಯಲ್ಲಿ ಓಡ್ತಾ ಇರುವ ಕನಸು. ಈ ಸಿಂಕ್ರೋನಿಸಿಟೀಸ್ ಮತ್ತು ಕೋಇನ್ಸಿಡೆನ್ಸಸ್ ಅಂದರೆ ಏನು? ನನ್ನ ಲೈಫ್ನಲ್ಲಿ ಇವುಗಳ ಪಾತ್ರ ಏನಿದೆ? ವಿಜಯಪುರದ ಗೋಲ್ ಗುಂಬಜ್ನ ಎಕೋ ಪಾಯಿಂಟ್ನಲ್ಲಿ ನಾವು ಇಲ್ಲಿ ಗುಟ್ಟಾಗಿ ಹೇಳಿದರೆ ದೂರದಲ್ಲಿ ಆ ಗೋಡೆ ಬಳಿ ನಿಂತರೆ ಕೇಳುತ್ತೆ. ದೇಜಾ ವು ಬಗ್ಗೆ ಕೇಳಿದ್ದೀರಾ? ಕ್ವಾಂಟಮ್ ರಿಯಾಲಿಟಿ ಶಿಫ್ಟ್ ಓದಿದ್ದೀರಾ? ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಮೂರು ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು ಒಂದು ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you. ನಿಮ್ಮೆಲ್ಲರಿಗೂ ಸ್ವಾಗತ ಈ ಮ್ಯಾಜಿಕಲ್ ಮ್ಯಾನಿಫೆಸ್ಟ್ ಚಾನಲ್ಗೆ. ನಮಗೆಲ್ಲ ಗೊತ್ತಿದೆ hooponopono ಮತ್ತು ಲಾ ಆಫ್ ಅಟ್ರಾಕ್ಷನ್ ಕೆಲಸ ಮಾಡುತ್ತೆ ಅಂತ. ಇದು ಯಾವತ್ತಿಗೂ ಫೇಲ್ ಆಗಿಲ್ಲ. ನಮ್ಮ ಸುತ್ತಲಿನ ಜೀವನದಲ್ಲಿ ಲಾ ಆಫ್ ಅಟ್ರಾಕ್ಷನ್ ಕೆಲಸ ಮಾಡ್ತಿದೆ. ನಾವು ಒಪ್ಪಿದ್ರೂ ಸರಿ, ಒಪ್ಪದೇ ಇದ್ರೂ ಸಹ. ನಾವು ಬಯಸಿದ ಎಲ್ಲವೂ ಬೇಗ ಬೇಗ ನಮ್ಮ ಜೀವನದಲ್ಲಿ ಬಂದು ಬಿಡಲಿ ಎಂದು ನಾವು ಬಯಸ್ತೀವಿ. hooponopono law of attraction practice ಮಾಡ್ತೀವಿ. ಆದರೆ ಅದೆಲ್ಲ ನನ್ನ ಲೈಫ್ನಲ್ಲಿ ಬರ್ತಾ ಇದೆಯಾ? ನನ್ನ ಬಳಿ ಬರಲು ಅದು ಹೊರಟಿದೆಯಾ? ಅದನ್ನು ತಿಳಿಯುವ ಪ್ರಯತ್ನವೇ ಇವತ್ತಿನ ವಿಡಿಯೋದ ಉದ್ದೇಶ. ಅದನ್ನು ತಿಳಿಯಲು, ಅರ್ಥ ಮಾಡಲು ಬಹಳ ಸಿಂಪಲ್ ಸೈನ್ ಇವೆ. ಒಂದು ವೇಳೆ ಆ ಸೈನ್ ನೀವು ತಿಳಿದುಕೊಂಡರೆ ನಿಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ಸಿಗಲಿದೆ. ನಾವು ಈ hooponopono law of attraction practice ಮಾಡುವಾಗ ಬಹಳಷ್ಟು ತಾಳ್ಮೆ ಕಳೆದುಕೊಂಡು ಬಿಡ್ತೇವೆ, ಆತಂಕದಲ್ಲಿ ಇರ್ತೇವೆ. ಆದರೆ ಒಂದು ನೆನಪಿನಲ್ಲಿ ಇಡಿ, ನಾವು ನಮ್ಮ ಕೆಲಸ ಮಾಡ್ತಾ ಇರಬೇಕು, ನಮ್ಮ ಕೆಲಸದಲ್ಲಿ ಫೋಕಸ್ ಇರಬೇಕು. ಈ ಯೂನಿವರ್ಸ್, ಈ ದೇವರ ಮೇಲೆ ಪೂರ್ತಿ ಭರವಸೆ ಇಡಬೇಕು. ಅದರ ಟೈಮಿಂಗ್ ತುಂಬಾ ಪರ್ಫೆಕ್ಟ್ ಆಗಿರುತ್ತೆ. ಇವನಿಗೆ ಯಾವಾಗ ಯಾವುದನ್ನು ಎಷ್ಟು ಕೊಡಬೇಕು ಅನ್ನುವುದು ಈ ಯೂನಿವರ್ಸ್, ಈ ದೇವರು ಡಿಸೈಡ್ ಮಾಡಿ ಆಗಿದೆ. ಅವರ ಟೈಮ್ ಫಿಕ್ಸ್ ಆಗಿದೆ. ಅದೇ ಟೈಮ್ ನಮಗೆ ತುಂಬಾ ಪರ್ಫೆಕ್ಟ್ ಆಗಿರುತ್ತೆ. ಒಂದು ವೇಳೆ ಸಿಗುವುದು ತಡವಾದರೆ ಈ ಯೂನಿವರ್ಸ್ಗೆ ಇವನಿಗೆ ಈಗ ಕೊಡುವುದು ತಕ್ಕ ಸಮಯ ಅಲ್ಲ ಅಂತ ಅನಿಸಿರಬಹುದು. ನಾವು ಅಷ್ಟೊಂದು ಪರ್ಫೆಕ್ಟ್ ಅಲ್ಲ ಅಂತ ನಮಗೂ ಗೊತ್ತು, ದೇವರಿಗೆ ಜಾಸ್ತಿ ಗೊತ್ತಿದೆ. ಅವನು ಪರ್ಫೆಕ್ಟ್ ಇದ್ದಾನೆ, ನಮಗೆ ಯಾವುದು ಸರಿ ಅಂತ ಅವನಿಗೆ ಗೊತ್ತು. ನಾವು ಮನುಷ್ಯರು, ಅದಕ್ಕೆ ನಾವು ಎಲ್ಲೋ ಈ ನಂಬಿಕೆ ಇಡುವುದು ತುಂಬಾ ಅವಶ್ಯಕ. ಈಗ ಶುರು ಮಾಡೋಣ. ಮೊದಲನೆಯ ಸಂಕೇತ, ಸೈನ್, ಸಿಗ್ನಲ್ ಯಾವುದು? ಏಂಜಲ್ ನಂಬರ್ಸ್, ದೈವಿಕ ಸಂಖ್ಯೆಗಳು. Double one double one, double two double two, double three double three, double two double two, double five double five, triple one, triple two, ಇದೇ ಥರ ಸಂಖ್ಯೆಗಳು ನಿಮಗೆ ಕಾಣಲಾರಂಭಿಸಿದರೆ ಒಳ್ಳೆಯ ದಿನಗಳು ಶುರು ಆಗಲಿವೆ ಅಂತ ತಿಳ್ಕೊಳ್ಳಿ. ನೀವು ಸರಿ ದಾರಿಯಲ್ಲೇ ಹೋಗ್ತಾ ಇದ್ದೀರಿ. ಈ ಯೂನಿವರ್ಸ್ ಈ ನಂಬರನ್ನ ನಮ್ಮ ಬಳಿ ಕಳಿಸ್ತಾ ಇದೆ. ನೀವು ಎಲ್ಲೋ ಹೊರಗೆ ಹೋಗ್ತಾ ಇದ್ದೀರಿ, ನಮ್ಮ ಮುಂದೆ ಒಂದು ಕಾರ್ ಅಥವಾ ಯಾವುದೋ ವೆಹಿಕಲ್ ಬಂತು, ಅದರ ನಂಬರ್ ತ್ರಿಬಲ್ ಫೈವ್ ಅಥವಾ ಡಬಲ್ ಟು ಡಬಲ್ ಟು ಅಥವಾ ಇದೇ ರೀತಿ ರಿಪೀಟ್ ನಂಬರ್ಸ್ ಕಾಣಿಸ್ತು ಅಂದರೆ ಇದು ಒಂದು ಇಂಪಾರ್ಟೆಂಟ್ ಸಂಕೇತ. ನೀವು ನಂಬರ್ಗಳಿಗಾಗಿ ಹುಡುಕಿಕೊಂಡು ಹೋಗುವ ಅವಶ್ಯಕತೆ ಇಲ್ಲ, ತಾನಾಗಿಯೇ ನಿಮ್ಮೆದುರಿಗೆ ಬಂದರೆ ಅದು ಯೂನಿವರ್ಸದ ಸಂಕೇತ, ಸಿಗ್ನಲ್. ಫೋನ್ ನಂಬರ್ನಲ್ಲಿ, ಮನೆಯ ನಂಬರ್ನಲ್ಲಿ ಇದೇ ರೀತಿ ಯಾವುದೇ ತರಹ ನಿಮಗೆ ಕಾಣತೊಡಗಿದರೆ ಅದು ಒಂದು ಒಳ್ಳೆಯ ಸಂಕೇತ, ಒಳ್ಳೆಯ ಸೈನ್. ನೀವು ಬಯಸಿದ ಸಂಗತಿಗಳು ಈಡೇರಲಿವೆ, ಮ್ಯಾನಿಫೆಸ್ಟ್ ಆಗಲಿವೆ ಅಂತ ಅರ್ಥ. ನಂಬರ್ ನೋಡಿದಾಗ thanks ಹೇಳಿ ಮುನ್ನಡೆಯಿರಿ. ಯಾವುದೇ ನಂಬರ್ ಯಾವುದೇ ಸೀಕ್ವೆನ್ಸ್ನಲ್ಲಿ ಬಂದರೂ ಒಳ್ಳೆಯದೇ. ಇದೇ ನಂಬರ್ ಇದೇ ಥರ ಬರಬೇಕು ಅಂತ ಏನಿಲ್ಲ. ಇನ್ನು ಎರಡನೆಯ ಇಂಪಾರ್ಟೆಂಟ್ ಸೈನ್, ಸಿಗ್ನಲ್ ಅಂದರೆ ಅನಾಯಾಸವಾಗಿ, ಸರಾಗವಾಗಿ, ಸುಲಭವಾಗಿ, ಸಲೀಸಾಗಿ ಎಲ್ಲ ಕೆಲಸ ಆಗುವಿಕೆ. ನೀವು ಯಾವುದಕ್ಕೋ ಪ್ರಯತ್ನ ಶುರು ಮಾಡಿದಿರಿ, ಎಲ್ಲ ಸುಲಭ ಆಗಿ ಮುಗಿದೇ ಹೋಯಿತು. ಇಲ್ಲಿ ಯೂನಿವರ್ಸ್ ಕೆಲಸ ಮಾಡ್ತಿದೆ, ಎಲ್ಲ ಒಂದಕ್ಕೊಂದು ಹೊಂದಿಕೆಯಾಗಿ ಆ ಪ್ರಯತ್ನ ಯಶಸ್ವಿಯಾಗಿದೆ. ಉದಾಹರಣೆಗೆ ನೀವು ಜಾಬ್ಗೆ ಅಪ್ಲೈ ಮಾಡಿದ್ರಿ, ತಕ್ಷಣ ಇಂಟರ್ವ್ಯೂ ಬಂತು, ಅದರಲ್ಲಿ ಪಾಸ್ ಆಗಿ ಅಪಾಯಿಂಟ್ಮೆಂಟ್ ಲೆಟರೂ ಬಂದೇ ಬಿಡ್ತು. ಇದು ಎಫರ್ಟ್ಲೆಸ್. ಇನ್ನೊಂದು ಉದಾಹರಣೆ, ನೀವು ಒಂದು ಬ್ಯಾಂಕ್ನಲ್ಲಿ ಅಕೌಂಟ್ ಓಪನ್ ಮಾಡ್ತಾ ಇದ್ದೀರಿ, ಎಲ್ಲ ಸುಲಭ ಆಗಿ ಒಂದೇ ದಿನದಲ್ಲಿ ಅಕೌಂಟ್ ಓಪನ್ ಆಗೇ ಬಿಡ್ತು. ಒಂದು ವೇಳೆ ಇದೇ ಘಟನೆಗಳು ವಿರುದ್ಧವಾಗಿ ಆದರೆ ಇಲ್ಲಿ ಯೂನಿವರ್ಸದ ಸಂಕೇತ ಬೇರೆನೇ ಇದೆ. ಇನ್ನೂ ಸರಿಯಾದ ಸಮಯ ನಮಗೆ ಬಂದಿಲ್ಲ, ಸ್ವಲ್ಪ ನಿಧಾನಿಸಿ ಅಂತ ಅರ್ಥ. ಉದಾಹರಣೆಗೆ ಬ್ಯಾಂಕ್ನಲ್ಲಿ ಅಕೌಂಟ್ ಓಪನ್ ಮಾಡುವಾಗ ಕಿರಿಕಿರಿ, ಆಧಾರ್ ಕಾರ್ಡ್ ಸರಿ ಇಲ್ಲ, ಹೆಸರು ಬೇರೆ ಬೇರೆ ಇದೆ, ಬ್ಯಾಂಕ್ನ ಸರ್ವರ್ ನಿಂತಿದೆ, ಡೌನ್ ಆಗಿದೆ, ಏನೋ ಕಾರಣಗಳಿಂದ ಸರಾಗವಾಗಿ ಕೆಲಸ ಆಗ್ತಿಲ್ಲ. ಉದಾಹರಣೆಗೆ ಜಾಬ್ಗೆ ಅಪ್ಲೈ ಮಾಡಿದ್ವಿ, ಇಂಟರ್ವ್ಯೂಗೆ ಹೋಗಲು ಅವತ್ತು ಬಸ್ ಮೆಟ್ರೋ ಸ್ಟ್ರೈಕ್, ನಮ್ಮ ಸ್ವಂತ ವಾಹನ ಸರಿ ಇಲ್ಲ, ಹೋಗಕ್ಕೆ ಆಗ್ತಾನೇ ಇಲ್ಲ. ಇದರರ್ಥ ಸ್ವಲ್ಪ ಶಾಂತವಾಗಿರಿ, ಇನ್ನೂ ನಿಮ್ಮ ಟೈಮ್ ಬಂದಿಲ್ಲ ಅಂತ ಅರ್ಥ. ಈ ಜಾಬ್ ನಿಮಗಾಗಿ ಈ ವೇಳೆಯಲ್ಲಿ ಇರ್ಲಿಕ್ಕಿಲ್ಲ. ನೀವು ನಿಮ್ಮ ಪ್ರಯತ್ನ ಮಾಡ್ತಾ ಇರಿ, ನಿಮಗೆ ಯೂನಿವರ್ಸದ ಸಿಗ್ನಲ್ ಸೈನ್ ಸಿಕ್ಕೇ ಸಿಗುತ್ತೆ. ಉದಾಹರಣೆಗೆ, ನಮ್ಮ ಪರಿಚಯದ ಒಬ್ಬರು ಫ್ಲ್ಯಾಟ್ ಖರೀದಿಸಲು ಓಡಾಡ್ತಾ ಇದ್ರು. ಒಂದು ಕಡೆ ಅಡ್ವಾನ್ಸ್ ಒನ್ ಲ್ಯಾಕ್ ಕೊಟ್ಟು ಅಗ್ರಿಮೆಂಟ್ ಮಾಡಿಕೊಂಡು ಬ್ಯಾಂಕ್ ಲೋನ್ಗೆ ಅಪ್ಲೈ ಮಾಡಿದ್ರು ಸಹ ಬ್ಯಾಂಕ್ನವರು ಒಂದು ತಿಂಗಳಾದ ನಂತರ ರಿಜೆಕ್ಟ್ ಮಾಡಿದ್ರು, ಮನೆ ಪೇಪರ್ ಸರಿ ಇಲ್ಲ ಅಂತ. ಇದೇ ಕತೆ ಇನ್ನೊಂದು ಫ್ಲ್ಯಾಟ್ ನೋಡಿದಾಗೂ ಆಯಿತು. ಎರಡು ಕಡೆ ಅಡ್ವಾನ್ಸ್ ಕೊಟ್ಟಿದ್ದು ವಾಪಸ್ ಪಡೆಯಲು ಸ್ವಲ್ಪ ಸಮಯ ಹಿಡಿಯಿತು. ಮೂರನೇ ಬಾರಿ ಇನ್ನೊಂದು ಫ್ಲ್ಯಾಟ್ ನೋಡಿ ಬ್ಯಾಂಕ್ ಲೋನ್ಗೆ ಅಪ್ಲೈ ಮಾಡಿದ ಕೆಲವೇ ದಿನಗಳಲ್ಲಿ ಫ್ಲ್ಯಾಟ್ ಪರ್ಚೇಸ್ ಮಾಡಿ ಆಯಿತು, ಎಲ್ಲ ಸುಲಭವಾಗಿ ಆಯಿತು. ಇದರ ಅರ್ಥ ಮೊದಲಿನ ಎರಡು ಫ್ಲ್ಯಾಟ್ ಇವರಿಗೆ ಬ್ಯಾಂಕ್ ಲೋನ್ ಸಿಗಲಿಲ್ಲ. ಈ ಯೂನಿವರ್ಸ್ ಇದು ನಿನಗೆ ಬೇಡ ಅಂತ ಸಿಗ್ನಲ್ ಕೊಟ್ಟಿದೆ. ಆಶ್ಚರ್ಯ ಅಂದರೆ ಬೇರೊಬ್ಬರಿಗೆ ಆ ಮೊದಲಿನ ಫ್ಲ್ಯಾಟ್ಗೆ ಬ್ಯಾಂಕ್ ಲೋನ್ ಸಿಕ್ಕೇ ಬಿಡ್ತು, ಆದರೆ ನಮಗೆ ಸಿಗಲಿಲ್ಲ. ಡಿಯರ್ ಫ್ರೆಂಡ್ಸ್, ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವಾದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಾನು ತಿಳ್ಕೊತೀನಿ ವಿಡಿಯೋಗಳಿಂದ ನಿಮಗೆ ಹೆಲ್ಪ್ ಆಗ್ತಾ ಇದೆ. ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಅಂಥ ಇಂಪಾರ್ಟೆಂಟ್ ಸಿಗ್ನಲ್ ಸೈನ್ ಸಿಕ್ಕಿದರೆ ಒಂದು ಥಮ್ಸಪ್ ಸೈನ್ ಹಾಕಿ, ಇಲ್ಲವೇ ಕಾಮೆಂಟ್ ಮಾಡಿ. ಈ ವಿಡಿಯೋಗೆ ನೀವು ಗ್ರ್ಯಾಟಿಟ್ಯೂಡ್ ತೋರಿಸಿದ ಹಾಗೆ. Thank you. ಇನ್ನು ಮೂರನೇ ಸಂಕೇತ ಸಿಗ್ನಲ್, ನ್ಯೂ ಪೀಪಲ್, ಹೊಸ ಜನರು. ನೀವು ನಿಮ್ಮ ಮ್ಯಾನಿಫೆಸ್ಟ್ ಪ್ರೊಸೆಸ್ನಲ್ಲಿ ಇದ್ದೀರಿ, ಆಗ ಯಾರೋ ಹೊಸ ಹೊಸ ಜನ ಭೇಟಿಯಾಗ್ತಾರೆ, ಹೊಸ ಅವಕಾಶಗಳು, ಅಪಾರ್ಚುನಿಟಿಗಳು ಸಿಗಲು ಶುರುವಾಗುತ್ತೆ. ಒಂದಲ್ಲ ಒಂದು ಹೊಸದು ಆಗ್ತಾ ಇದೆ. ಈ ಯೂನಿವರ್ಸ್ ಹೊಸದನ್ನು ಬೇರೆ ಬೇರೆ ತರಹದಿಂದ ನಿಮ್ಮ ಬಳಿ ಕಳುಹಿಸಲು ಶುರು ಮಾಡುತ್ತೆ. ಉದಾಹರಣೆಗೆ, ನೀವು ಒಂದು ಒಳ್ಳೆಯ ಜಾಬ್ ಹುಡುಕಾಟದಲ್ಲಿ ಇದ್ದೀರಿ. ನಿಮ್ಮ ಒಬ್ಬ ಹಳೆಯ ಮಿತ್ರ ಎಷ್ಟೋ ವರ್ಷಗಳ ನಂತರ ಕಾಲ್ ಮಾಡ್ತಾನೆ, ಒಂದು ಅಪಾರ್ಚುನಿಟಿ ಹೇಳ್ತಾನೆ. ಉದಾಹರಣೆಗೆ, ನೀವು ಒಂದು ಓಡುವ ಸ್ಪರ್ಧೆ ಅಂದರೆ ಅದೇ ಮ್ಯಾರಥಾನ್, ಅದಕ್ಕೆ ಓಡಬೇಕು ಅಂದ್ಕೊಳ್ತೀರಿ. ನಿಮಗೆ ಒಂದು ಒಳ್ಳೆ ಶೂಸ್ ಬೇಕಾಗಿದೆ. ಆಗ ಶೂಗಳ ಒಂದು ಅಡ್ವರ್ಟೈಸ್ಮೆಂಟ್ ನಿಮ್ಮ ಮುಂದೆ ಬರುತ್ತೆ. ನೀವು ಯಾವುದನ್ನು ಅಟ್ರಾಕ್ಟ್ ಮಾಡಲು ಪ್ರಯತ್ನ ಪಡ್ತಾ ಇದ್ದೀರಿ, ಯೂನಿವರ್ಸ್ಗೆ ಇದರ ಸಿಗ್ನಲ್ ತಲುಪಿದೆ. ಈಗ ಅದು ದಾರಿ ತೋರಿಸ್ತಾ ಇದೆ. ಹೊಸ ಜನ ಇರಬಹುದು, ಹೊಸ ಅವಕಾಶಗಳೂ ಇರಬಹುದು. ಯಾವುದೋ ಒಂದು ಹೊಸತನ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಹೊಸ ಹೊಸ ಐಡಿಯಾಸ್ ಬರ್ತಾ ಇವೆ, ಹೊಸ ಫ್ರೆಂಡ್ಸ್ ಆಗ್ತಾ ಇದ್ದಾರೆ, ಕೆಲವು ಅಪರಿಚಿತ ಜನರ ಜೊತೆ ಭೇಟಿನೂ ಆಗುತ್ತೆ. ಇವರುಗಳು ನಿಮ್ಮ ಮ್ಯಾನಿಫೆಸ್ಟೇಷನ್ನದ ಕನಸನ್ನು ಪೂರ್ತಿ ಮಾಡಲು ಬಂದಿರಬಹುದು. ಒಂದು ಉದ್ದೇಶದಿಂದ ಇವರನ್ನು ನಿಮ್ಮ ಬಳಿ ಕಳುಹಿಸಿರಬಹುದು. ನಾಲ್ಕನೆಯ ಸಂಕೇತ, Dreams of light, ಬೆಳಕುಗಳ ಕನಸು. ಅಂದರೆ ನಿಮಗೆ ಇಂಥ ಕನಸು ಕಾಣ್ತೀರಿ, ಅದರಲ್ಲಿ ಜಾಸ್ತಿ ಬೆಳಕು ಇರುತ್ತೆ. ಕನಸುಗಳು ಬೇರೆ ಬೇರೆ ಥರ ಇರ್ತವೆ. ನೀವು ಓಡ್ತಾ ಇರ್ತೀರಿ, ಒಮ್ಮೆ ನೀವು ಹೆದರ್ತಾ ಇರ್ತೀರಿ, ಕತ್ತಲು ಇರ್ತದೆ. ನಾನು ಆ ಕನಸುಗಳ ಬಗ್ಗೆ ಹೇಳ್ತಾ ಇಲ್ಲ. ಅಂದರೆ ನೀವು ಉದಯಿಸುವ ಸೂರ್ಯ, ಸನ್ರೈಸ್ ಕಾಣ್ತೀರಿ, ಬೆಳಕಿನ ಕಿರಣಗಳನ್ನು ನೋಡ್ತೀರಿ, ಸಮುದ್ರದ ಅಲೆಗಳನ್ನು ನೋಡ್ತೀರಿ. ಯಾವ ತರಹ ಅಂದರೆ ನೀವು ರೂಮಲ್ಲಿ ಕಣ್ಣು ಮುಚ್ಚಿ ಕುಳಿತಿದ್ದೀರಿ, ಆಗ ಯಾರಾದರೂ ಲೈಟ್ ಹಚ್ಚಿದ್ರೂ ನಿಮಗೆ ಬೆಳಕಿನ ಅನುಭವ ಆಗತ್ತೆ. ಇದೇ ತರಹ ಕನಸಿನಲ್ಲಿ ಈ ಅನುಭವ ಆಗತ್ತೆ. ಆ ಬೆಳಕು ನಿಮಗೆ ಒಂದು ಹೋಪ್, ಆಶಾಭಾವನೆಯ ಸಂಕೇತ, ಅಬಂಡೆನ್ಸ್, ಸಮೃದ್ಧಿಯ ಗುರುತು, ಸೈನ್. ಏನೋ ದೊಡ್ಡದು ಬರ್ತಾ ಇದೆ, ನೀವು ಸ್ವೀಕರಿಸಲು ತಯಾರಾಗಿ. ಈ ಕನಸುಗಳು ನಮ್ಮ ಅಂತರ್ಮನಸ್ಸಿನಲ್ಲಿ ಅಡಗಿ ಕುಳಿತಿರುವ ಸಂಕೇತಗಳು, ಅವುಗಳೇ ಕನಸಿನ ರೂಪದಲ್ಲಿ ಹೊರಬರುತ್ತವೆ. ಐದನೆಯ ಇಂಪಾರ್ಟೆಂಟ್ ಸೈನ್ ಅಂದರೆ ಒಂದೇ ತರಹದ ಮೆಸೇಜ್, ಸಂಕೇತ ಮತ್ತೆ ಮತ್ತೆ ಬೇರೆ ಬೇರೆ ಕಡೆಯಿಂದ ಬರ್ತಾ ಇರೋದು. ಉದಾಹರಣೆಗೆ ಒಬ್ಬ ಫ್ರೆಂಡ್ ಹೇಳ್ತಾನೆ, ಈ ಬಿಸ್ನೆಸ್ ಇಲ್ಲ ಈ ಜಾಬ್ ಯಾಕೆ ನೀನು ಮಾಡಬಾರದು? ನಂತರ ಇನ್ನೊಬ್ಬ ಸಂಬಂಧಿ ರಿಲೇಟಿವ್, ನಿನಗೆ ಈ ಜಾಬ್ ಯಾ ಈ ಬಿಸ್ನೆಸ್ ತುಂಬ ಸೂಟ್ ಆಗತ್ತೆ, ಮಾಡು ಅಂತ. ನಂತರ ನೀವು ಮನೆಗೆ ಬಂದು ಯೂಟ್ಯೂಬ್ ನೋಡುವಾಗ ಈ ಬಿಸ್ನೆಸ್, ಈ ಜಾಬ್ ಬಗ್ಗೆನೇ ವಿಡಿಯೋ ಬರುತ್ತೆ. ಇದರ ಅರ್ಥ ಯೂನಿವರ್ಸ್ ಬೇರೆ ಬೇರೆ ದಿಕ್ಕುಗಳಿಂದ ಮೆಸೇಜ್ ಕೊಡ್ತಾ ಇದೆ, ಇಲ್ಲಿ ಕೆಲಸ ಮಾಡು ಅಂತ. ಇದನ್ನೇ ಸಿಂಕ್ರೋನಿಸಿಟೀಸ್, ಕೋ ಇನ್ಸಿಡೆನ್ಸಸ್ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಹೇಳಬೇಕಂದ್ರೆ ಸಮಯಕ್ಕೆ ಹೊಂದಿಕೆಯಾಗುವಂಥ ಘಟನೆಗಳು ಮತ್ತು ಕಾಕತಾಳೀಯತೆ. ಈಗಾಗಲೇ ನಿಮಗೆ ಆ ಸೈನ್ ಸಿಗ್ನಲ್ ಸಿಕ್ಕಿದೆ, ಯಾಕೆಂದರೆ ಈ ವಿಡಿಯೋ ನೀವು ಇಲ್ಲಿವರೆಗೆ ಸ್ಕಿಪ್ ಮಾಡದೆ ನೋಡ್ತಾ ಇದ್ದೀರಿ ಅಲ್ವೇ? ಆರನೇ ಸೈನ್ ಸಿಗ್ನಲ್, ನೀವು ಬಯಸಿದ ಕನಸಿನ ಬಗ್ಗೆ ನಿಮಗೆ ಗೊತ್ತಿರದ ಜನ ಮಾತನಾಡುವುದು. ಉದಾಹರಣೆಗೆ ನಾನು ಮ್ಯಾರೇಜ್ ಬಗ್ಗೆ ವಿಚಾರ ಮಾಡ್ತಿದ್ರೆ ಒಬ್ಬರು ಮ್ಯಾರೇಜ್ ಪ್ರಪೋಸಲ್ ತೊಗೊಂಡು ಬರ್ತಾರೆ, ಇನ್ನೊಬ್ಬರು ಮ್ಯಾರೇಜ್ ಆಗಬೇಡ ಅಂತ ಸಲಹೆನೂ ಕೊಡ್ತಾರೆ. ಈ ಯೂನಿವರ್ಸ್ ನಮ್ಮ ವಿಚಾರಗಳನ್ನು ಕ್ಲಿಯರ್ ಮಾಡಲು ಸಂಕೇತ ನೀಡ್ತಾ ಇರಬಹುದು. ಎನರ್ಜಿ ಲೆವೆಲ್ನಲ್ಲಿ ನಾವೆಲ್ಲ ಒಂದು. ನಾವು ಕಳಿಸಿದ ವಿಚಾರ ಫ್ರೀಕ್ವೆನ್ಸಿ ಬೇರೆ ಜನರಿಗೆ ತಲುಪಿ ಅದೇ ವಿಚಾರ ಫ್ರೀಕ್ವೆನ್ಸಿ ಬೇರೆಯವರಿಂದ ನಮಗೆ ವಾಪಸ್ ಬರುತ್ತೆ. ನಮ್ಮ ವಿಚಾರಗಳು ನಮಗೆ ಗೊತ್ತಿರದ ಜನಗಳಿಂದ ನಮಗೆ ವಾಪಸ್ ಬರಕ್ಕೆ ಶುರು ಆಗುತ್ತೆ. ನೀವು ನಮ್ಮ ವಿಜಯಪುರದಲ್ಲಿರುವ ಗೋಲ್ ಗುಮ್ಮಟ, ಗೋಲ್ ಗುಂಬಜ್ನಲ್ಲಿ ಈ ಪ್ರತಿಧ್ವನಿ ಪಾಯಿಂಟ್ ಅಂದರೆ ಇಕೋ ಪಾಯಿಂಟ್ ಕೇಳಿರ್ಬೋದು, ನೋಡಿರ್ಬೋದು. ನಾವು ಮಾತನಾಡಿದ ಶಬ್ದ, ವಾಕ್ಯ ನಮಗೆ ಕೇಳಿಸುತ್ತೆ. ಇನ್ನೂ ಹೇಳಬೇಕಂದ್ರೆ ಎತ್ತರದ ಬೆಟ್ಟಗಳಲ್ಲಿ ನೀವು ಮೇಲೆ ನಿಂತು ಜೋರಾಗಿ ಕೂಗಿದರೆ ಆ ಕೂಗು ನಿಮಗೆ ವಾಪಸ್ ಕೇಳುತ್ತೆ. ಏಳನೆಯ ಇಂಪಾರ್ಟೆಂಟ್ ಸಂಕೇತ ಸೈನ್ ಅಂದರೆ ಕೆಲ ಜನ ವಿನಾಕಾರಣ ನಮಗೆ ಸಪೋರ್ಟ್ ಮಾಡಲು ಶುರು ಮಾಡ್ತಾರೆ. ಇದೇನೋ ಆಶ್ಚರ್ಯ ಅನಿಸುತ್ತೆ. ಆ ಸಪೋರ್ಟ್, ಆ ಹೆಲ್ಪ್ ಪ್ರೀತಿಯಿಂದ ಸ್ವೀಕರಿಸಿ. ಈ ಯೂನಿವರ್ಸ್ ಆ ಸಹಾಯವನ್ನು ಕಳಿಸಿರಬಹುದು. ದೇವರು ನಿಮ್ಮ ಮುಂದೆ ಪ್ರತ್ಯಕ್ಷ ಆಗಲ್ಲ, ಜನರ ಮುಖಾಂತರ ಆ ಸಂದೇಶ ನಿಮ್ಮ ಬಳಿ ತಲುಪಿಸ್ತಾನೆ. ಎಂಟನೆಯ ಸಂಕೇತ ಅಂದರೆ ನಿಮ್ಮ ಭಾವನೆಗಳು, ಆತ್ಮಶಾಂತಿ ಮತ್ತು ಧೈರ್ಯ. ಈ ಜಗತ್ತಿನಲ್ಲಿ ಒಂದಲ್ಲ ಒಂದಕ್ಕೆ ಜನ ಓಡ್ತಾನೇ ಇದ್ದಾರೆ. ಆದರೆ ನೀವು ಅವರ ಓಡಾಟ ನೋಡಿ ಶಾಂತಿಯಿಂದ ಸ್ಮೈಲ್ ಮಾಡ್ತೀರಿ. ನಾನು ಎಲ್ಲವನ್ನು ಮಾಡಬಲ್ಲೆ ಅನ್ನುವ ನಿಮ್ಮೊಳಗೆ ಆ ಧೈರ್ಯ, ಕಾನ್ಫಿಡೆನ್ಸ್ ಇರುತ್ತೆ. ನಿಮ್ಮ ವೈಬ್ರೇಷನ್ ಲೆವೆಲ್ ತುಂಬ ಮೇಲೆ ಇದೆ. ನೀವು ಯಾವುದರ ಬಗ್ಗೆ ಮ್ಯಾನಿಫೆಸ್ಟ್ ಮಾಡಲು hooponopono ಮಾಡ್ತಿದ್ದೀರಿ, ಆ ಲೆವೆಲ್ಗೆ ನೀವು ಬರ್ತಾ ಇದ್ದೀರಿ. ಇದು ಸಹ ಒಂದು ಇಂಪಾರ್ಟೆಂಟ್ ಸಂಕೇತ. ಈ ಲೆವೆಲ್ಗೆ ಹತ್ತಿರ ಇರುವಾಗ ಎರಡು ಮೂರು ದಿನ ಮುಂಚೆ ಅಥವಾ ಒಂದು ವಾರದ ಮುಂಚೆ ಈ ಶಾಂತಿಯ ಮತ್ತು ಧೈರ್ಯದ ಅನುಭವ ನಿಮಗೆ ಆಗ್ತದೆ. ಒಂಬತ್ತನೆಯ ಸಂಕೇತ ಲಾಸ್, ನಷ್ಟ, ಕಳೆದುಕೊಳ್ಳುವುದು. ಕೆಲವು ನಷ್ಟ ಅನುಭವಿಸುವುದು, ಕೆಲ ವಸ್ತುಗಳನ್ನು ಕಳೆದುಕೊಳ್ಳುವುದು. ನಮ್ಮ ಮ್ಯಾನಿಫೆಸ್ಟ್ ಹತ್ತಿರ ಇರುವಾಗ ಇಂತಹ ಘಟನೆ ಆಗ್ತವೆ. ಉದಾಹರಣೆಗೆ, ಒಂದು ಗ್ಲಾಸ್ನಲ್ಲಿ ನೀರು ಪೂರ್ತಿ ಇದೆ, ಅದು ಕಲುಷಿತ ನೀರು ಇರಬಹುದು. ಈಗ ಹೊಸ ನೀರನ್ನು ಆ ಗ್ಲಾಸ್ನಲ್ಲಿ ಹಾಕಲು ಅದರಲ್ಲಿರುವ ನೀರನ್ನು ತೆಗಿಲೇಬೇಕು. ನಮ್ಮಲ್ಲಿರುವ ಇನ್ನೂ ಉಳಿದಿರುವ ನೆಗೆಟಿವ್ ತೆಗೆದುಹಾಕಲು ಇದು ಮುಖ್ಯ. ಇದು ಒಂದು ಯೂನಿವರ್ಸ್ ಕಳಿಸುವ ಸಂಕೇತ. ಈಗ ತಾಳ್ಮೆಯಿಂದ ಇರುವುದು ಬಹಳ ಮುಖ್ಯ. ಉದಾಹರಣೆಗೆ, ನಾನೊಮ್ಮೆ ಬೆಂಗಳೂರಿಗೆ ಟ್ರೈನ್ನಲ್ಲಿ ಬರುವಾಗ ನನ್ನ ಪಿಕ್ ಪಾಕೆಟ್ ಆಯಿತು, ನನ್ನ ಪರ್ಸ್ ಹೋಯಿತು, ಜೊತೆಗೆ ನನ್ನ ಜೀನ್ಸ್ ಪ್ಯಾಂಟ್ ಸಹ ಕಟ್ ಆಯಿತು. ಇದರ ಸಂಕೇತ ನನಗೆ ಅರ್ಥ ಆಯಿತು. ನನಗೆ ಇನ್ನೊಂದು ಹೊಸದು ದೊಡ್ಡದು ಏನೋ ಬರಲಿದೆ ಅಂತ ಅಂದುಕೊಂಡೆ. ಅದು ನಿಜಾನೂ ಆಯಿತು. ನೀವು ಮೊದಲಿನ ಕಾಲದಲ್ಲಿ ಬೋರ್ವೆಲ್ ಹ್ಯಾಂಡ್ ಪಂಪ್ ನೋಡಿರಬೇಕು. ಬಹಳಷ್ಟು ಬಾರಿ ಕೈಲಿಂದ ಪಂಪ್ ಮಾಡಿದರೂ ನೀರು ಬರಲ್ಲ. ಅಷ್ಟಕ್ಕೆ ಬಿಟ್ಟರೆ ನೀರು ಸಿಗಲ್ಲ. ಕೊನೆ ಬಾರಿ ಇನ್ನೊಂದೆರಡು ಬಾರಿ ಪಂಪ್ ಮಾಡಿದಾಗ ನೀರು ಕಂಟಿನ್ಯೂಸ್ ಆಗಿ ಬರುತ್ತೆ. ಇಲ್ಲಿ ತಾಳ್ಮೆ ಮುಖ್ಯ. ಇನ್ನು ಕೊನೆಯದು ಹತ್ತನೇದ್ದು ದೇಜಾವು. ಅಂದರೆ ನಾನು ಈ ಹಿಂದೆ ಮೊದಲು ಇಲ್ಲಿ ಬಂದಿದ್ದೆ ಅಂತ ಅನಿಸುವಿಕೆ. ಯಾರನ್ನೋ ನಾನು ಮೊದಲು ನೋಡಿದ್ದು ನೆನಪು, ಆದರೆ ಗೊತ್ತಾಗ್ತಾ ಇಲ್ಲ. ಇದು ಕ್ವಾಂಟಮ್ ರಿಯಾಲಿಟಿ ಶಿಫ್ಟ್. ನಾವು ಯಾವುದೋ ಹೊಸ ಸ್ಥಳಕ್ಕೆ ಹೋದಾಗ ಈ ಊರು ಮೊದಲೇ ನೋಡಿದ ಹಾಗೆ ಅನಿಸುವುದು. ಒಬ್ಬರು ಹೊಸಬರು ಪರಿಚಯವಾದಾಗ ಮೊದಲು ಎಲ್ಲೋ ಭೇಟಿಯಾದ ಹಾಗೆ ಅನಿಸುವಿಕೆ. ಈ ರೀತಿಯ ಅನುಭವ ನಿಮಗೆ ಆಗಿದ್ದರೆ ನಿಮ್ಮ ಕನಸು ನನಸಾಗುವುದರಲ್ಲಿ ಇದೆ ಅನ್ನುವ ಸಂಕೇತ, ಸಿಗ್ನಲ್. ಎಲ್ಲರಿಗೂ ಆಲ್ the best ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿಯಾಗೋಣ. Thank you. God bless you all.